ಲ ಸ ಅ ಮತ್ತು ಮ ಸ ಅ ಈ ಭಿನ್ನರಾಶಿ ಒಳಗೆ ನಾವು ಸಮಾನ ಏರಿಕೆ ಯಾವ್ದದ ಇಳಿಕೆ ಕ್ರಮದಲ್ಲಿ ಹೆಂಗ್ ಬರಿಬೇಕಾದ್ರೆ ಇವು ನಮಗ್ ಬೇಕು. ಭಿನ್ನರಾಶಿ ಒಳಗಿರ್ತಕ್ಕಂಥದ್ದು ಲಸ ಮಸಗಳನ್ನ ಅದ್ರ ಬಗ್ಗೆ ದೊಡ್ಡದು ಸಣ್ಣದು ಯಾವ್ದು ಗೊತ್ತಾಗಬೇಕು ಅಂತಂದ್ರೆ ಇವೆಲ್ಲ ನಮ್ಗೆ ಲಸ ಬರ್ಬೇಕು. ಈಗ ನಾವು ನೋಡ್ರಿ, ಲಸ ಅ ಮತ್ತು ಮಸ. ಲಸ ಅಂದ್ರೆ ಲಘುತ್ತಮ ಸಾಮಾನ್ಯ ಅಪವರ್ತನ, ಮಸ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ. ನಾವು ನಿನ್ನೆದೆಲ್ಲ ಏನ್ ಮಾಡಿದ್ವಿ, ಮಗ್ಗಿ ಮೂಲಕ ನೋಡಿದ್ವಿ. ಈಗ ನಾವು ಭಾಗಾಕಾರ ಮೂಲಕ ನಾವು ಹೆಂಗ್ ಮಾಡ್ಬೇಕು ಎರಡು ಅನ್ನೋದನ್ನ ನೋಡೋಣ. ಫಸ್ಟ್ ಈಗ ಲಸ ತೊಗೊಳೋಣ, ಹೌದಾ? ಲಸಕ್ಕಿಂತ ಮೊದಲು ಮಸ ಮಾಡ್ಬಿಡೋಣ. ನೋಡ್ರಿ, ನಾಲ್ಕು ಆರು ಎಂಟರ ಮಸ ಎಷ್ಟು ಅಂತ ಕೇಳುತ್ತೆ. ಮಸ ನೋಡಿ, ಈ ಲಸಕ್ಕೂ ಮಸಕ್ಕೂ ವ್ಯತ್ಯಾಸ ಏನದ ಅಂತಂದ್ರೆ, ಲಸ ಕೊನೆಗೆ ಒಂದು ಬರುವವರೆಗೂ ಹೊಡಿತೀವಿ, ಭಾಗ ಮಾಡ್ತೀವಿ. ಲಸ ಕೊನೆಗೆ ಒಂದು ಬರುವವರೆಗೇನು ಏನ್ ಮಾಡ್ತೀವಿ ಅಂತಂದ್ರೆ ಭಾಗ ಹೊಡ್ಕೋತ ಹೋಗ್ತೀವಿ. ಮಸ ಹಂಗಿಲ್ಲ. ಮಸ ಏನದ ಅಂತಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಅಂದ್ರೆ ಇವ ಮೂರು ಒಂದೇ ಮಗ್ಗಿ ಒಳಗೆ ಬರುವವರೆಗೇನು ಮಾಡ್ತೀವಿ ಅಷ್ಟೇ.
ಎರಡರಲ್ಲಿ ಬಾವತ್ತು.
ಹಾ, ಎರಡರಲ್ಲೇ ಭಾಗ ಹೋಗುತ್ತ ನೋಡ್ರಿ. ಮೂರು ಬರ್ಬೇಕು, ಮತ್ ಕೆಳ ಬಂದಂದ್ರೆ ಇವು ಮೂರು ಬರ್ಬೇಕು, ಮತ್ ಕೆಳ ಬಂದ್ರೆ ಇವು ಮೂರು ಬರ್ಬೇಕು. ಅವು ಕೊಟ್ಟಿರ್ತಕ್ಕಂತ ಎಲ್ಲವೂ ಆ ಒಂದೇ ಮಗ್ಗಿ ಒಳಗೆ ಹೋದ್ವು ಅಂದ್ರೆ ಅದು ಮಸ, ಹೌದಾ? ಲಸ ಅನ್ನೋದ ಕೊನೆಗೆ ಒಂದು ಬರೋದಕ್ಕೆ ಹೊಡಿತೀವಿ. ಏನ್ ಮಾಡ್ತೀವಿ? ಕೊನೆಗೆ ಒಂದು ಬರುವವರೆಗೂ ನೋಡ್ತೀವಿ. ಇವೆರಡರ ನಡುವರ್ಗೆ ಇಟ್ಟೇ ವ್ಯಸ್ತ ವ್ಯತ್ಯಾಸ. ಸೊ ನಮ್ಗ ಇವೆರಡು ಅರ್ಥ ಆಯ್ತು ಅಂದ್ರ ಮುಂದಿನ ಲೆಕ್ಕಗಳು ಈಸಿ ಆಗ್ತಾವ. ಈಗ ಅಷ್ಟು ಯಾವ ಮಗ್ಗೆ ಬರ್ತಾವು? ಎರಡು ಮಗ್ಗೆ ಬರ್ತೀವಿ. ಎರಡು ಎಷ್ಟಲೇ ನಾಲ್ಕು, ಆ ಎರಡು ಎಲ್ಲಿ ಇಡ್ಬೇಕು? ಹಾ, ಈ ಎರಡು ಅನ್ನೋದು ಗುಣಲಬ್ಧದ ಗುಣಲಬ್ಧ ಕೆಳಗೆ ಇಡುತ್ತವೆ. ಎಲ್ಲಾ ಗುಣಲಬ್ಧಗಳು ಕೆಳಗೆ ಇಡ್ಬೇಕು ನಾವು. ಎರಡು ಎಷ್ಟಲೇ ಆರು, ಎರಡು ಎಷ್ಟಲೇ ಎಂಟು. ಹಾ, ಈಗ ಬಂದು. ಸೊ ಈಗ ಇವು ಅಷ್ಟು ಒಂದೇ ಬಗ್ಗೆ ಹೋಗ್ತಾವೇನು? ಹಾಗಾದ್ರೆ ಮಸ ಎಷ್ಟಾಗುತ್ತೆ? ಮಸ ಮಹತ್ತಮ ಸಾಮಾನ್ಯ ಅಪವರ್ತನ ಎಷ್ಟಾಗತ್ತ? ಹಾ, ಇಲ್ಲಿ ನೋಡಿ, ನಾಲ್ಕರ ಎಂ ಆರರ ಮತ್ತು ಎಂಟರ ಮಸ ಎಷ್ಟು? ಕೇವಲ ಎರಡು. ಅರ್ಥ ಆಗ್ಯದ? ಇವು ಮೂರಕ್ ಮೂರು, ನಾಲ್ಕು ಕೊಟ್ರೆ ಅಂದ್ರೆ ನಾಲ್ಕಕ್ ನಾಲ್ಕು ಒಂದೇ ಮಗ್ಗಿವಾಗ ಹೋದು ಅಂದ್ರೆ ಅದೇ ಮಸ. ಅರ್ಥ ಆಗ್ಯದ? ಲಸ ಇಟ್ಟಿಗೆ ಬಿಡ್ತೇವನೋ? ಇಲ್ಲ, ಇವಕ್ ಮುಂದುವರಿಸ್ತೇವೆ. ಮತ್ತ ಮೂರು ಯಾವ ಮಗ್ಗ್ಯಾಗ ಹೋಗ್ತಾವ? ಎರಡು ಹೋಗಲ್ಲ. ಯಾವ? ಯಾಕಂದ್ರೆ ಇವು ಎರಡಲ್ಲೇ ಹೋದ್ರೆ ಇದು ಮೂರಲ್ಲೇ ಹೋಗ್ತದ. ಅದಕ್ಕೆ ಒಂದ್ ಸಣ್ಣ ತೊಗೊಳೋಣ ಮೊದಲ. ಎರಡು, ಎರಡು ಎಷ್ಟಲೇ ಎರಡು, ಹಾ, ಎರಡು ಎಷ್ಟಲೇ ಮೂರು, ಮೂರು ಬರಂಗಿಲ್ಲ, ಹೆಂಗದ ಹಂಗೆ ಇಡ್ರಿ. ಯಾವ್ದು ಬರಂಗಿಲ್ಲ ಅದು ಹಂಗೆ ಇಡ್ಬೇಕು ಲಸ ತೆಗಿಬೇಕಾದ್ರೆ. ಯಾವ್ದು ಬರಂಗಿಲ್ಲ ಅದು ಹಂಗೆ ಇಡ್ಬೇಕು. ಏನ ಎರಡು ಎಷ್ಟಲೇ ನಾಲ್ಕು, ಎರಡು ಎರಡ್ಲೆ ನಾಲ್ಕು. ಇವೆಲ್ಲ ಗುಣಲಬ್ಧಗಳು. ನೆಕ್ಸ್ಟ್ ನೋಡ್ರಿ ಹಂಗೆ ಮುಂದೆ ಮತ್ತೆ ಇದು ಎಟ್ಟಲೆ ಹೋಗ್ತದ ನೋಡ್ರಿ. ಆ ಇದನ್ ಫಸ್ಟಿಗೆ ಅದು ಮೂರ್ಲೆ ತೊಳೋಣ. ಒಂದಕ್ಕೆ ಒಂದು, ಮೂರ್ ಎಷ್ಟಲೇ ಮೂರು, ಮೂರು ಮ್ಯಾಗೆಗಂತೂ ಎರಡಿಲ್ಲ, ಆಸ್ it is ಹಿಂಗೆ ಇಡೋಣ. ಮತ್ತ ನೋಡ್ರಿ ಇದು ಎರಡು ಎಷ್ಟು ಮ್ಯಾಗೆಗ, ಎರಡರ ಮ್ಯಾಗೆಗ ಒಂದಕ್ಕೆ ಒಂದ್ ಇಡ್ರಿ, ಒಂದಕ್ಕೆ ಒಂದ್ ಇಡ್ರಿ, ಎರಡು ಎಷ್ಟಲೇ ಎರಡು, ಎರಡು ಅಂದ್ರೆ ಎರಡು. ನೋಡ್ರಿ ಇದು ಲಸ. ಕೊನೆಗೆ ಒಂದು ಬರುವವರೆಗೆ ಏನ್ ಹೊಡಿತೀವಲ್ಲ ಅದು ಲಸ. ಮೂರು ಒಂದೇ ಮಗ್ಗೆ ಬರುವವರೆಗೆ ಮಾಡ್ತೀವಲ್ಲ ಅದು ಮಸ. ಈಗ ನೋಡ್ರಿ ನಾಲ್ಕು ಆರು ಎಂಟರ ಮಸ ಎರಡು. ಇದ್ರ ನೋಡ್ರಿ ಲಸ ಎಟ್ಟಾತ, ಇದೇ ನಾಲ್ಕು ಆರು ಎಂಟರ ಲಸ ಎರಡದ ರಿವರ್ಸ್ ಆರ್ಡರ್ದಾಗ ಹೋಗೋಣ. ಎರಡು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಎರಡು. ಈಗ ನೋಡ್ರಿ ಮೂರ್ ಎರಡ್ಲೆ ಆರ್ ಎರಡ್ಲೆ ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಅನ್ನೋದೇನದ ಲ ಸ ಅ. ಅಂದ್ರೆ ಆ ನಾಲ್ಕು ಆರು ಮತ್ತು
ಎಂಟು
ಎಂಟರ ಲಸ ಎಷ್ಟಾಗತ್ತ? ಇಪ್ಪತ್ನಾಲ್ಕು ಆಗತ್ತ.
ನಾಲ್ಕು
ಸೊ ಇನ್ನೊಂದ್ ನೋಡ್ರಿ ಲೆಕ್ಕ ಇಲ್ಲಿ ಹಾಕ್ತೀನಿ, ಎರಡನೇ ಲೆಕ್ಕ.
ಮಾಡ್ಲೇರಿ ಸರ್.
ಹಾ, ಇದು ಬರ್ಕೊಳ್ರಿ. ಎರಡನೇ ಲೆಕ್ಕ ನೋಡ್ರಿ.
ಮಾಡ್ತೇವೆ ಹಂಗೆ.
ಆ ಆರು ಹನ್ನೆರಡು ಹದಿನೆಂಟರ ಮಸ ಅ ಮತ್ತು ಲಸ ಅ ಮತ್ತು ಮತ್ತು ಲ ಸ ಅ ಹೀಗೆ.
ದೊಡ್ಡದಾಗ್ರಿ. ಕೈಲಿ ಬರ್ಕೋತೇವ್ರಿ ಸರ್.
ಹಾ, ಬರ್ಕೊಳ್ರಿ.
ಕೈಲಿ ಬರ್ಕೊಂಡ.
ಈಗ ಆರು ಹನ್ನೆರಡು ಎಂಟರ ಲಸ್ ಮಸ ಮತ್ತು ಲಸ ನೋಡೋಣ ಎಷ್ಟದಲ್ಲಿ. ಆರು ಹನ್ನೆರಡು ಹದಿನೆಂಟರ ಮೊದಲೇನ್ ತೆಗೆನ?
ಆರು ಹನ್ನೆರಡು ಹದಿನೆಂಟು.
ಮಸ ತೆಗೆನ, ಹೌದಾ? ನೋಡ್ರಿ ಯಾರ್ಯಾರು ಸೀದಾ ಕುತ್ಕೊ. ಇವು ಅಷ್ಟು ಎಟ್ಟರ ಮಗೆ ಹೋಗ್ತಾವ? ಇಲ್ಲ, ಎರಡರ ಮಗೆ ಆಗವ. ಸಾಮಾನ್ಯ ಅಪವರ್ತನ ಕೊನೆಯದ ಇರ್ತಕ್ಕಂಥ ಅಂದ್ರೆ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡೋಣ. ಎರಡರ ಎರಡು ಎಷ್ಟೇ ಆರು. ಏ ಬಿಡೋ ಗುಣಸ ಬಡದನು. ಎರಡು ಎಷ್ಟೇ ಆರು, ಆ ಮೂರ್ ಎಲ್ಲಿ ಬರಿಬೇಕು? ಎರಡು ಎಷ್ಟೇ ಹನ್ನೆರಡು, ಆ ಆರ್ ಎಲ್ಲಿ ಬರಿಬೇಕು? ಎರಡು ಎಷ್ಟೇ ಹದಿನೆಂಟು, ಅದು ಎಲ್ಲಿ ಬರಿಬೇಕು? ಇವು ಮೂರು ಯಾವ ಬಗ್ಗೆ ಹೋತ? ಮತ್ತೆ ಮೂರು ಮಗ್ಗೆಗೆ ಆಗಲ್ಲ. ಏ ನೋಡಲಿ, ಮೂರು ಮಗ್ಗೆ ರೈಟ್. ಇವು ಎಲ್ಲಿ ತಗ ಹೋತಾವ ಆ ಥರ ನೋಡ್ಬೇಕು. ಮೂರು ಎಷ್ಟು ಮಗ್ಗೆ ಹೋತಾವು?
ಮೂರ್ ಮಜಾಗ್ರಿ.
ಮೂರು ಮಗ್ಗೆ ಹೋತಾವ. ಮೂರ್ ಎಷ್ಟಲೇ ಮೂರು, ಮೂರ್ ಎಷ್ಟಲೇ ಆರು, ಆ ಎರಡು ಗುಣಲಬ್ಧವನ್ನ ಇಲ್ಲಿ ತಳಗೆ ಇಡ್ತಾ ಹೋಗ್ಬೇಕು. ಅದ್ರ ತಳಗೆ, ಇದ್ರ ತಳಗಿದ್ರ ಗುಣಲಬ್ಧ, ಇದ್ರ ತಳಗಿದ್ರ ಗುಣಲಬ್ಧ. ಎರಡು ಅಷ್ಟಲೇ ಇದು ಮೂರ್ ಎಷ್ಟಲೇ ಒಂಬತ್ತು. ಇವು ಅಷ್ಟು ಒಂದೇ ಬಗ್ಗೆ ಹೋತೇನು? ಹಾ, ಇಲ್ಲಿಗೆ ಮಸ ನಿಂತು.
ಸರ್ ನಾನು
ಅದೇ ಹೇಳ್ತೀನಿ ರಿಪೀಟ್ ಆಗಿ, ಮೂರು ಯಾವ ಮಗ್ಯಾಗ ಹೋತೋ ಅಲ್ಲಿ ತಕ ಹೊಡಿಬೇಕು, ಎಲ್ಲಿ ನಿಂದಿರ್ತದ ನೋಡು ಅಲ್ಲಿ ತಕನೇ ಮಸ. ಅಂದ್ರೆ ಇಲ್ಲಿ ಆರು, ಹನ್ನೆರಡು ಮತ್ತು
ಹದಿನೆಂಟರ ಲಸ
ಹದಿನೆಂಟರ ಮಸ ಮಸ ಅ ಎಷ್ಟಾಗ್ತದಂದ್ರೆ ಎಷ್ಟದ ನೋಡ್ರಿ ಇಲ್ಲಿ ಎರಡು ಗುಂಡ್ಲೆ, ಇಲ್ಲ ನೋಡಿ, ಸರಿ, ಮೂರು ಗುಂಡ್ಲೆ ಎರಡು ಎಷ್ಟಾಯ್ತು?
ಆರು ಮೂರು ಆರು
ಆರು. ಇದು ಮಸ ಆರು.
ಆರು
ಮಸ ಎಷ್ಟಾಗ್ತದ?
ಆರು
ಇನ್ನು ಲಸ ಮುಂದುವರಿತದ ಹಂಗೆ ಎಲ್ಲಿವರೆಗೆ? ಕೊನೆಗೆ ಒಂದು ಬರುವವರೆಗೆ. ಹೌದಾ? ಇವು ಅಟ್ಟು ಕಾಮನ್ ಆಗಿ ಎಟ್ಟದಾಗ ಹೋಗ್ತಾವ, ಹೋಗಂಗಿಲ್ಲ. ಅದಕ್ಕೆ ಎರಡರಲ್ಲಿ ತೊಗೊಳೋಣ, ಸುರಿಂದದ ಎರಡನು, ಒಂದಕ್ಕೆ ಒಂದು ಎರಡ ಒಂದ್ಲೆ ಎರಡು ಒಂದ್ಲೆ ಎರಡು, ಎರಡು ಎಷ್ಟಲೆ ಮೂರು. ಸರಿ, ಬರಲ್ಲ, ಬರ್ತಾವ ಮೂರ್ತಿ ಹೆಂಗದ ಹಂಗೆ ಇಟ್ಕೊ, ಬರ್ಲಿಲ್ಲ ಅಂದ್ರೆ ತಳ ಇಟ್ಕೊಂಡು ಬಿಡ್ಬೇಕು ಲಸದಾಗ. ಮತ್ ಮೂರ್ ತೋರಿ, ಎಲ್ಲ ಒಂದು ಮೂರು ಅಂದ್ರೆ ಮೂರು ಅಂದ್ರೆ ಎಲ್ಲ ಒಂದಲ್ವಾ?
ಮೂರಲ್ಲಿ
ಈಗ ಇದನ್ನ ಲೆಕ್ಕ ಮಾಡೋಣ. ಮೂರು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಎರಡು. ಸುಮಾರ್ರಿ ಮೂರೆರಡ್ಲೆ ಆರು, ಆರು ಮೂರ್ಲೆ ಹದಿನೆಂಟು ಎರಡ್ಲೆ
ಆರು ಹದಿನೆಂಟು ಇಪ್ಪತ್ತು ಮೂವತ್ತಾರು ಮೂವತ್ತಾರು
ಮೂವತ್ತಾರು, ಮೂವತ್ತಾರು ಅಂದ್ರೆ ಆರು ಹನ್ನೆರಡು ಮತ್ತು
ಹದಿನೆಂಟರ
ಹದಿನೆಂಟರ ಲಸ ಎಷ್ಟು?
ಲಸ ಮೂವತ್ತಾರು ಮೂವತ್ತಾರು
ಮೂವತ್ತಾರು. ಅರ್ಥ ಆಗ್ಯದ? ಈಗ ಇನ್ನೊಂದು ಲೆಕ್ಕ ನೋಡೋಣ. ಮಾಡ್ತೀರಿ? ಮೂರು
ಮೂರು
ಹನ್ನೆರಡು ಹದಿನೈದರ
ಹನ್ನೆರಡು ಹದಿನೈದರ
ಮಸ ಮತ್ತು ಲಸ ಮತ್ತು ಲ ಸ ಅ ಬರೀರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ, ಮೂರು ಹನ್ನೆ ನೋಡಿ ಮೂರು
ಹನ್ನೆರಡು
ಹನ್ನೆರಡು
ಹದಿನೈದು
ಹದಿನೈದರ ಮಸ ಮತ್ತು ಲಸ. ಫಸ್ಟ್ ಮಸ ನೋಡೋಣ. ಆ ಮಸ ಅದು ಮುಂದುವರೆದಾಗನೇ ಲಸ.
ಲಸ
ನೀವು ಒಂದೇ ಮಾಡ್ಕೊತ ಹೋದ್ರ ಅವ ಇವ ನಿನ್ನ ಹೆಸರೇನು? ಹಾ, ಅವ ಕಲ್ಯಾಣ್ ನೋಡು, ಒಂದ್ರದಾಗೆ ಒಂದ್ ಮಾಡ್ಕಿಸಿಂದ್ರೆ ಇಟ್ಬಿಟ್ಟ ನಾವು. ಹಾ, ಎರಡ್ ಲೆಕ್ಕನೇ ಮಾಡಲ್ಲ, ಒಂದರದಾಗೆ ಮಸ ಒಂದರದಾಗೆ ಲಸ. ಬಾರಿ ತಿಳಿ ಟೈಮ್ ಉಳ್ಸ್ಯಾನ ಮಗ. ರೈಟ್. ಇದು ನೋಡಿ, ಇವು ಕಾಮನ್ ಆಗಿ ಎಟ್ಟದಾಗ ಹೋತಾವ ಇವು?
ಹೌದಾ? ಮೂರದಾಗ ಸರ ಇವ ಏನ್ ಮಾಡ್ಯಾನ, ಎರಡರದ ತಗೋಬೇಕಂದ್ರೆ ಎರಡು ಇಟ್ಕೊಂಡು ಅವ್ ಹೆಂಗ ಹಂಗೆ ಇಟ್ಕೊಂಡಾನ. ಹೆಂಗ್ ಮಾಡ್ಯಾನವ? ಸಾಮಾನ್ಯವಾಗಿ ಕಡಿಮೆ ಇದ್ರಿಂದ ಚಾಲು ಮಾಡ್ರಿ ಅಂತ ಅಪವರ್ತನ ಯಾವ ಚಾಲು ಎರಡ್ರ ನೀವು ಹೋಗಲ್ಲ, ಮೂರು ಇಟ್ಟನ ಮತ್ತೆ ಹನ್ನೆರಡು ಇಟ್ಟನ ಮತ್ತೆ ಹದಿನೈದು. ಸೊ ಹಿಂಗ್ ಇಡೋದಿಲ್ಲ, ಮೂರ್ಲೆ ತಗೋಬೇಕಂತಿಲ್ಲ, ಎದ್ರಾಗ ಹೋತದ ನೋಡ್ಬೇಕದ ನಾವು. ಅದ ನೋಡಿ ಮೂರಲ್ಲೇ ಹೋಗ್ತಾವ, ಮೂರಲ್ಲೇ ತಗೋ ಡೈರೆಕ್ಟ್ ಆಗಿ. ಹೌದಾ? ಮೂರು ಹೋಗ್ಬೇಕು ಮಸ ತೆಗಿಬೇಕಾದ್ರೆ. ಹೌದಾ? ಮೂರು ಒಂದ್ಲೆ ಮೂರ್ ಎಷ್ಟಲೇ ಹನ್ನೆರಡು. ಆ ಗುಣಲಬ್ಧಗಳನ್ನ ಇಲ್ಲಿ ಇಟ್ಕೋಬೇಕು. ಹೌದಾ? ಈಗ ಇವು ಮೂರು ಹೋಗ್ತಾವ, ಮತ್ತ ಹೋಗಲ್ಲ ಅಂದ್ರೆ ನಮಗ್ ಮಸ ಸಿಗ್ತಾ? ಮಸ ಅ ಮಸ ಎಷ್ಟೈತಿ ಈಗ? ಮಸ ಮೂರು. ಈಗ ನಮ್ಗೆ ಬೇಕಿದ ಲಸ ಅ ಲಸ ಲಸ ಅಂದ್ರೆ ಹಂಗೆ ಮುಂದುವರ್ಸ್ಕೋಬೇಕು. ಮತ್ತೆ ಇವು ಎಷ್ಟು ಬಗ್ಗೆ ಹೋಗ್ತಾವ? ಎರಡು ಹೋಗಂಗಿಲ್ಲ, ಎರಡರ ಬಗ್ಗೆ ಎರಡು ಇಲ್ಲ, ಸಾರಿ ಒಂದ್ ಹೋಗುತ್ತೆ ಎರಡರ ಬಗ್ಗೆ. ಆ ಒಂದಕ್ಕೊಂದು ಎರಡು ಎಷ್ಟಲೇ ನಾಲ್ಕು. ಓ ಹಾ, ಇದು ಹೋಗಲ್ಲ ಅಂತಂದ್ರೆ ಇದು ಹೆಂಗದ ಹಂಗೆ ಇಡ್ರಿ. ಬಗುಣಸರ ನೋಡಲಿ, ಏಳ ಮುಂದೆ ಬರೋದಿಲ್ಲ.
ಮತ್ತೆ
ಐದು ಈಗ ಮತ್ತ ಎರಡರದಾಗೆ ಹೋಗ್ತದ. ಒಂದಕ್ಕೆ ಒಂದ್ರೆ ಎರಡು, ಎರಡು ಅಂದ್ರೆ ಎರಡು, ಐದದ ಐದಕ್ಕೆ ಇಡ್ರಿ. ಮತ್ತ ಐದರಾಗ ಹೋಗ್ತದ.
ಐದರ ಹೋದ್ರಿ.
ರೈಟ್, ಒಂದು ಒಂದು ಐದು.
ಐದೊಂದೇ ಐದೊಂದು
ಸಾರಿ ಸಾರಿ ಸಾರಿ. ಹಾ, ಈಗ ಇವೆಲ್ಲ ಗುಣಾಕಾರ ಮಾಡ್ರಿ.
ಐದು ಒಂದೇ ಹೋಗ್ತದಲ್ರಿ.
ಐದು ತೋರಿ, ಗುಂಡ್ಲೆ ಎರಡು, ಗುಂಡ್ಲೆ ಎರಡು, ಗುಂಡ್ಲೆ ಮೂರು.
ಐದು
ಈಗ ನೋಡ್ರಿ, ಐದು ಎರಡ್ಲೆ ಹತ್ತೆರಡ್ಲೆ ಇಪ್ಪತ್ಮೂರ್ಲೆ
ಹತ್ತು ಇಪ್ಪತ್ತು ನೂರ ಅರವತ್ತು.
ಅರವತ್ತು. ಸಾರಿ ಇಪ್ಪತ್ತು, ಹಾ ಅರವತ್ತು. ಎಷ್ಟಾಯ್ತು? ಅರವತ್ತು. ಅಂದ್ರೆ ಲಸ ಎಷ್ಟು?
ಅರವತ್ತು.
ಮೂರು ಹನ್ನೆರಡು ಹದಿನೈದರ ಲಸ ಎಷ್ಟಾಯ್ತು? ಅರವತ್ತು. ಈಗ ಇನ್ನೊಂದು ಲೆಕ್ಕ ಮಾಡು. ಇದು ಎಷ್ಟನೇ ಲೆಕ್ಕ ಇದು?
ಇದು ಇದು ಮೂರನೇದ್ರಿ ಸರ್.
ಇದು ಮೂರನೇ, ಇನ್ನು ನಾಲ್ಕನೇ ಲೆಕ್ಕ ನೋಡಿ.
ಐದನೇ ಲೆಕ್ಕರು.
ಇಲ್ಲ ಇಲ್ಲ ಇಲ್ಲ, ಬಿಡು ಬಿಡು ಬಿಡು, ಎಷ್ಟೇ ಹಾಕಿರ್ ಲೆಕ್ಕ ಬಿಡಿಸ್ತಾವ್ರಿ. ಈಗ ನೋಡ್ರಿ, ಮೂರು ನಾಲ್ಕು ಮತ್ತು ಆರರ ಆರರ ಲ ಸ ಅ ಮತ್ತು ಮ ಸ ಅ. ಹ್ಮ್ ನೋಡ್ರಿ,
ನಮಗ ನನಗ ಬಂದದ.
ಈಸಿ, ಅಲ್ಲೇನಿಲ್ಲ. ಸ್ವಲ್ಪ ಗಮನ ಬೋರ್ಡ್ ಕಡೆ ಇತ್ತು ಅಂತ ನಡೀತದ. ನಂಬರಿ ಮೂರು ನಾಲ್ಕು ಆರರ ಲಸ ಮತ್ತು ಮಸ ಬರ್ಕೋರಿ ನೀಟಾಗಿ. ಮೊದಲ ಮೂರು ನಾಲ್ಕು
ಆರು.
ಆರು. ಇವರ ಲಸ. ಫಸ್ಟಿಗೆ ಲಸ ತೆಗಿಬೇಕಾ ಮಸ ತೆಗಿಯೋಣ? ಮಸ. ಇವು ಯಾವ ಮಗ್ಗೆ ಹೋಗ್ತಾವ ಕಾಮನ್ ಆಗಿ?
ಯಾವ ಮಗಗೂ
ಮೂರು ಒಂದೇ ಮಗ್ಗೆಗೆ ಹೋಗ್ಬೇಕು, ಹೋಗಲ್ಲ?
ಹಾ ರೀ. ಇಲ್ರಿ.
ಲೇ, ಒಂದ್ರ ಮಗ್ಯಾಗ ಹೋತಾವ, ಒಂದ್ರ ಮಗ್ಯಾಗ
ಅಯ್ಯೋ.
ನೋಡು, ಒಂದ್ರ ಮಗ್ಯಾಗ ಹಸು ಹೋತಾವಲ್ಲ.
ಹಾ ರೀ.
ಒಂದ್ ಮೂರ್ಲೆ ಮೂರು, ಒಂದ್ ನಾಲ್ಕಲೆ ನಾಲ್ಕು, ಒಂದ್ ಆರ್ಲೆ ಆರು. ಅಂದ್ರೆ ಇವು ಅಟ್ರ ಮಸ ಎಟ್ಟು?
ಒಂದೇ ರೀ.
ಮಸ ಒಂದು. ಯಾವ್ದು ಮೂರು ಹೋಗ್ಲಿಲ್ಲ ಅಂತಂದ್ರ ಒಂದ್ರ ಮಗ್ಯಾಗ ಫಿಕ್ಸ್ ಇರ್ತಾವ, ಅವತ್ರ ಮಸಾನೆ ಒಂದು. ಆಯ್ತಾ? ನಾವ್ ಅಟ್ಟ ಅದಕ್ಕೆ ಹೇಳೋದು ಸ್ವಲ್ಪ ಗಮನ ಹರಿಸ್ಬೇಕು ಬೋರ್ಡಲ್ಲಿ ಅಂತೇಳಿ. ನೀವು ಗಮನ ಹರಿಸಿದ್ರ ನೀವೆಲ್ಲ ಏನ್ ಮಾಡ್ರಿ, ಸಾಮಾನ್ಯ ಅಪವರ್ತನ ಅಂದ್ರೆ ಎರಡರೇ ಹೋಗಲ್ರಿ ಸರ, ಲಸ ಬರ್ತದ ಮಸ ಹೆಂಗ್ ಮಾಡೋದು ಅಂತಂದ್ರೆ ಏನು ಬೇಡ. ಯಾಕಂದ್ರ ಯಾವ ಮಗ್ಯಾಗ ಹೋಗ್ಲಿಲ್ಲ ಅಂತಂದ್ರೆ ಎದ್ರಾಗ ಹೋತವ ಇವು ಹಸು ಹೋತಲ್ಲ ಒಂದ್ರ ಮಗ್ಯಾಗ ಮುಗಿದೋಯ್ತು. ಈಗ ನೋಡ್ರಿ, ಲಸ ಆಯ್ತು, ಮಸ ಆಯ್ತು. ಈಗ ಮಸ ಆಯ್ತಾ ಇಲ್ಲ? ಈಗ ಲಸ ತಗೊಳ್ರಿ. ಲಸ ಯಾವ ಕಾಮನ್ ಆಗಿ ಎರಡು ಯಾವ್ದ್ರಲ್ಲ ಹೋತಾವ ನೋಡ್ಬೇಕು ಮೊದಲ. ಲಸ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮಿನಿಮಮ್ ಎರಡು ಹೋಗ್ಬೇಕು ಫಸ್ಟಿಗೆ. ಎರಡು ಹೋಗ್ತಾವ, ಮೂರ್ಲೆ ಹೋಗ್ತದ ನೋಡ್ರಿ. ಮೂರು ಮೂರ್ ಎಷ್ಟಲೇ ಮೂರು, ಮೂರ್ ಎಷ್ಟಲೇ ನಾಲ್ಕು ಬರಲ್ಲ.
ಮೂರಲ್ಲೇ ಮೂರು. ಮೂರು ನಾಲ್ಕು.
ಬರಲ್ಲ ಏನ್ ಮಾಡ್ಬೇಕು ನಾವು?
ನಾಲ್ಕರಲ್ಲೇ ನಾಲ್ಕು.
ಅದ್ ಹೆಂಗದ ಹಂಗೆ ಇಟ್ಕೋಬೇಕು. ಮೂರ್ ಎಷ್ಟಲೇ ಆರು.
ಮೂರಲ್ಲೇ ಆರು. ಈ ಎರಡರಲ್ಲೇ ಹೋಗ್ತದ್ರಿ.
ಹಾ ರೈಟ್. ಈಗ ಇವು ಎರಡು ಎರಡ್ಲೆ ಹೋಗ್ತಾವಿಲ್ಲ?
ಎರಡರಲ್ಲೇ ರೀ.
ಹಾ, ಎರಡು ಎರಡ್ಲೆ
ನಾಲ್ಕು ರೀ. ಎರಡು ಒಂದೇ. ಎರಡು ಒಂದೇ ಎರಡ್ರಿ. ಒಂದಕ್ಕೆ
ಇವು ಗುಣಾಕಾರ ಮಾಡ್ಕೋರಿ. ಎರಡು ಮೂರು
ಒಂದೇ ಎರಡು ಮೂರು.
ಎರಡು ಎರಡ್ಲೆ
ನಾಲ್ಕು.
ಹಾ ಲಸ. ಈಗ ಇನ್ನೊಂದು ಲೆಕ್ಕ ಮಾಡ್ರಿ. ಏ ಐದು ಹತ್ತು ಹದಿನೈದರ ಹದಿನೈದರ ಮ ಸ ಅ ಮತ್ತು ಲ ಸ ಅ. ನಿಧಾನಕ್ಕಾಗಿ ದುಂಡಕಾಯಿ ಮಾಡ್ರಿ. ಹಾ, ಇವುಗಳ ಲಸ ನೋಡ್ರಿ, ಮೂರು ನಾಲ್ಕು ಆರದ ಗೊತ್ತಾಯ್ತು. ಈಗ ಐದು ಹತ್ತು ಹದಿನೈದರ ಮಸ ಮತ್ತು ಲಸ ನೋಡೋಣ, ಹೌದಾ? ಇವು ಹೆಂಗ್ ಮಾಡ್ಬೇಕು ನೋಡ್ರಿ, ಸ್ವಲ್ಪ ಮಾತಾಡಿ ಸೈಲೆಂಟ್ ಆಗಿರ್ಬೇಕು. ಐದು ಹತ್ತು ಹದಿನೈದರ ಫಸ್ಟಿಗೆ ಮಸ ನೋಡೋಣ, ಹೌದಾ? ಹಾ ಆಯ್ತಾ, ಒಂದು ನಿಮಿಷ ನೋಡು
ಮತ್ತ ಐದು ಬಂದದ್ರಿ.
ನೋಡು. ಈಗ ಮೂರು ಎಷ್ಟು ಮಗ್ಗೆ ಹೋಗ್ತಾವ? ಐದರ ಮಗ್ಗೆ ಹೋಗ್ತಾವ. ಐದು ಎಷ್ಟಲೇ ಐದು, ಐದು ಎಷ್ಟಲೇ ಇವು ಯಾವ ಇವು ಹೋಗ್ತಾವೇನು? ಲೇ ನೋಡಲೇ, ಇವು ಮೂರು ಒಂದೇ ಮಗ್ಗ ಹೋಗುವವರಿಗೆ ಮಾತ್ರ ಹೊಡಿಬೇಕು, ಅವೇ ಮಸ ಆಗ್ತವೆ. ಮೂರು ಒಂದೇ ಮಗ್ಗ, ಮತ್ತೆ ಇವು ಹೋಗಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಇದು ಮಸ ಆಯ್ತು,
ಐದು.
ಮಸ ಐದು.
ಐದು.
ಇನ್ನು ಲಸ ನೋಡ್ರಿ. ಏ ಬಿಡೋಲೆ, ಇದಕ್ ನೋಡಿ, ಇದು ಮುಂದೆ ಒಂದಂತೂ ಬೇಡ, ಎರಡಲ್ಲೇ ಹೋಗ್ತದ ನೋಡಲೆ ನೀನು. ಇದು ಯಾವ ಮಗ್ಗಿ ಉಳಿದಿರ್ತೋ ಆ ಮಗ್ಗಿಗೆ ಹೊಡೆದ್ ಬಿಡವು, ಯಾವ ಕಾಮನಾಗ ಹೋಲಿಲ್ಲ ಅಂದ್ರೆ. ರೈಟ? ಎರಡು ಒಂದಲೇ ಇದು ಹೋಗಂಗಿಲ್ಲ, ಮೂರು ಸರಿ.
ಒಂದೇ ಒಂದು ಆಯ್ತ್ರಿ.
ಈಗ ನೋಡ್ರಿ, ಮೂರು ಗುಂಡ್ಲೆ ಎರಡು ಗುಂಡ್ಲೆ ಐದು, ಮೂರು ಎರಡ್ಲೆ ಆರು, ಐದ್ಲೆ ಮೂವತ್ತು, ಮೂವತ್ತು. ಇನ್ನು ಲ
ಬಂದಿರಿ.
ರೈಟ್ ರೈಟ್. ಇಷ್ಟು ಲಸ ಮತ್ತು ಮಸ ಆರು.
ಬಂದವ್ರಿ.